ನಮಸ್ಕಾರ ಗೆಳೆಯರೇ, ಟರ್ಕಿ ದೇಶದ ರಾಜಕೀಯ ಇತಿಹಾಸವನ್ನು ಗಮನಿಸಿದರೆ ಅಲ್ಲಿನ ಸೈನ್ಯ ಮತ್ತು ರಾಜಕಾರಣಿಗಳ ನಡುವೆ ಬಹಳಷ್ಟು ಬಾರಿ ಭಿನ್ನಾಭಿಪ್ರಾಯಗಳು ಕಂಡು ಬಂದಿವೆ. ಇದೇ ಕಾರಣಕ್ಕೆ ಟರ್ಕಿಯಲ್ಲಿ ಹಲವು ಬಾರಿ ಮಿಲಿಟರಿ ಕ್ಷಿಪ್ರ ಕ್ರಾಂತಿ ಪ್ರಯತ್ನಗಳು ನಡೆದಿವೆ. ಟರ್ಕಿಯ ಮಿಲಿಟರಿ ವ್ಯವಸ್ಥೆ ದೀರ್ಘಕಾಲದಿಂದ ಎರಡು ಮುಖ್ಯ ಧಾರೆಗಳಾಗಿ ವಿಭಜನೆಯಾಗಿದೆ. ಒಂದ್ ಕಡೆ ಇಸ್ಲಾಮಿಕ್ ರಾಷ್ಟ್ರೀಯತೆಯನ್ನ ಪ್ರೋತ್ಸಾಹಿಸುವ ರಾಜಕೀಯ ವರ್ಗವಿದ್ರೆ, ಇನ್ನೊಂದ್ ಕಡೆ ಕೇವಲ ಸಾಂಪ್ರದಾಯಿಕ ರಾಷ್ಟ್ರೀಯತೆಯಲ್ಲಿ ವಿಶ್ವಾಸವಿಡುವ ಮಿಲಿಟರಿ ವಿಭಾಗವಿದೆ. ಕಳೆದ ಹತ್ತು ವರ್ಷಗಳಲ್ಲಿ ಟರ್ಕಿ ಅಧ್ಯಕ್ಷ ಎರ್ಡೋಗಾನ್ ಅವರು ಇಸ್ಲಾಮಿಕ್ ಸಾಮ್ರಾಜ್ಯದ ಪುನರುತ್ಥಾನದ ನೀತಿಗಳನ್ನ ಮುನ್ನಡೆಸುತ್ತಿದ್ದಾರೆ. ಇದರ ಭಾಗವಾಗಿಯೇ ಟರ್ಕಿ ಭಾರತವನ್ನ ತನ್ನ ಶತ್ರು ಅಂತ ಭಾವಿಸುವ ನೀತಿಗಳನ್ನ ಅಳವಡಿಸಿಕೊಂಡಿದೆ. ಆದ್ರೆ ಈಗ ನಿಮಗೆ ಆಶ್ಚರ್ಯವಾಗುವಂತಹ ಒಂದು ಬೆಳವಣಿಗೆ ನಡೆದಿದ್ದು, ಇದೇ ಟರ್ಕಿಯ ಸೇನೆಯ ಕೆಲವು ಉನ್ನತ ಅಧಿಕಾರಿಗಳು ಕೇವಲ ಟರ್ಕಿಗಷ್ಟೇ ಅಲ್ಲದೆ ಇಡೀ ಮುಸ್ಲಿಂ ರಾಷ್ಟ್ರಗಳಿಗೂ ಭಾರತದ ಜೊತೆ ಅಥವಾ ಏಷ್ಯಾದ ಯಾವುದೇ ಯುದ್ಧದಲ್ಲಿ ಪಾಲ್ಗೊಳ್ಳುವ ಕುರಿತು ಒಂದು ಗಂಭೀರ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಸೊ ಇವತ್ತಿನ ನಮ್ಮ ಈ ವಿಶ್ಲೇಷಣೆಯಲ್ಲಿ ಈ ಎಚ್ಚರಿಕೆ ಹಿಂದಿನ ಕಾರಣಗಳೇನು, ಇದು ಸೌದಿ ಅರೇಬಿಯಾಗೆ ನೀಡಿದ ಸಂದೇಶವೇ ಮತ್ತು ಈ ಬೆಳವಣಿಗೆ ಭಾರತಕ್ಕೆ ಯಾಕೆ ಮುಖ್ಯ ಅನ್ನೋದರ ಕುರಿತು ಡೀಟೇಲ್ ಆಗಿ ತಿಳಿದುಕೊಳ್ಳೋಣ. ಅದಕ್ಕಾಗಿ ಇಂಟ್ರೆಸ್ಟಿಂಗ್ ವಿಡಿಯೋವನ್ನು ಕೊನೆವರೆಗೂ ನೋಡಿ ಹಾಗೂ ಲೈಕ್ ಮಾಡುತ್ತಾ ಚಾನಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸೊ ಗೆಳೆಯರೆ, ಟರ್ಕಿಯ ಉನ್ನತ ಮಿಲಿಟರಿ ಅಧಿಕಾರಿಗಳ ಈ ಎಚ್ಚರಿಕೆಯು ಹಲವು ಆಯಾಮಗಳಲ್ಲಿ ಅತ್ಯಂತ ಮಹತ್ವದಾಗಿದೆ. ಒಂದ್ ಕಡೆ ಅಧ್ಯಕ್ಷ ಎರ್ಡೋಗಾನ್ ಅವರು ತಮ್ಮ ವೈಯಕ್ತಿಕ ಮಹತ್ವಾಕಾಂಕ್ಷೆ ಅಡಿಯಲ್ಲಿ ಇಸ್ಲಾಮಿಕ್ ರಾಜ್ಯದ ಪ್ರಾಬಲ್ಯವನ್ನು ಹೆಚ್ಚಿಸುವುದಕ್ಕಾಗಿ ಬಯಸ್ತಾರೆ. ಆದರೆ ಮತ್ತೊಂದು ಕಡೆ ಟರ್ಕಿ ಸೈನ್ಯಕ್ಕೆ ಯಾವುದೇ ಯುದ್ಧದಲ್ಲಿ ಸಿಕ್ಕಿ ಬೀಳುವ ಪರಿಣಾಮಗಳು ಏನು ಅನ್ನೋದು ಚೆನ್ನಾಗಿ ಗೊತ್ತಿದೆ. ಹಾಗೂ ಇತ್ತೀಚೆಗೆ ಕತಾರ್ ಮೂಲದ ದೊಡ್ಡ ಮಾಧ್ಯಮ ಸಂಸ್ಥೆ ಮತ್ತು ಥಿಂಕ್ ಟ್ಯಾಂಕ್ ಆಗಿರುವ Al Jazeera Centre for Studies ವೇದಿಕೆಯಿಂದ ಒಂದು ಪ್ರಮುಖ ವಿಷಯ ಬಹಿರಂಗಗೊಂಡಿದೆ. ಅದೇನಪ್ಪಾ ಅಂದ್ರೆ, ಟರ್ಕಿಯ ಸೇನೆಯು ಏಷ್ಯಾದ ಯಾವುದೇ ದೊಡ್ಡ ದೇಶದೊಂದಿಗೆ ಯುದ್ಧದ ಅಪಾಯವನ್ನ ತೆಗೆದುಕೊಳ್ಳುವುದಕ್ಕಾಗಿ ಬಯಸುವುದಿಲ್ಲ. ಅಲ್ ಜಜೀರಾ ವರದಿಯಲ್ಲಿ ಏಷ್ಯಾದ ಆ ದೇಶದ ಹೆಸರನ್ನ ನೇರವಾಗಿ ಹೇಳಲಾಗಿಲ್ಲ, ಆದರೆ ಪರೋಕ್ಷವಾಗಿ ಭಾರತದ ಕಡೆಗೆ ಸ್ಪಷ್ಟವಾದ ಸೂಚನೆ ಇದೆ, ಅಥವಾ ಅದು ಇಸ್ರೇಲ್ ಕೂಡ ಆಗಿರಬಹುದು. ಹಾಗಾದ್ರೆ ಸೌದಿ ಅರೇಬಿಯಾಗೆ ಇದೊಂದು ಸಂದೇಶವೇ? ಈ ಟರ್ಕಿಯ ಹಿರಿಯ ಸೇನಾಧಿಕಾರಿಗಳು ಈ ರೀತಿ ಹೇಳಿಕೆ ನೀಡಲು ಕಾರಣವೇನು ಮತ್ತು ಈ ಮಾತುಗಳು ಸೌದಿ ಅರೇಬಿಯಾಕ್ಕೆ ನೀಡಿದ ಸಂದೇಶವೇ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಯಾಕಂದ್ರೆ ಇತ್ತೀಚೆಗೆ ಸೌದಿ ಅರೇಬಿಯಾ ಮತ್ತು ಪಾಕಿಸ್ತಾನದ ನಡುವೆ ಮಿಲಿಟರಿ ಮೈತ್ರಿ ಏರ್ಪಟ್ಟಿದೆ ಹಾಗೂ ಈ ಮೈತ್ರಿ ಕಾರಣದಿಂದಾಗಿ ಭವಿಷ್ಯದಲ್ಲಿ ಸೌದಿ ಅರೇಬಿಯಾವು ಯಾವುದಾದರೂ ದೊಡ್ಡ ಸಂಕಷ್ಟದಲ್ಲಿ ಸಿಲುಕಿಕೊಳ್ಳಬಹುದು ಅನ್ನೋ ಆತಂಕ ಈ ಟರ್ಕಿ ಸೇನಾಧಿಕಾರಿಗಳಿಗಿದೆ. ಉದಾಹರಣೆಗೆ ಇತ್ತೀಚೆಗೆ ಅಫ್ಘಾನಿಸ್ತಾನ್ ಮತ್ತು ಪಾಕಿಸ್ತಾನದ ನಡುವೆ ಒಂದು ದೊಡ್ಡ ಮಟ್ಟದ ಸೇನಾ ಸಂಘರ್ಷ ನಡೆಯಿತು. ಆದರೆ ಪಾಕಿಸ್ತಾನದೊಂದಿಗೆ ಮಿಲಿಟರಿ ಮೈತ್ರಿ ಮಾಡಿಕೊಂಡಿದ್ರು ಕೂಡ ಸೌದಿ ಅರೇಬಿಯಾ ಈ ವಿಷಯದ ಬಗ್ಗೆ ಸಂಪೂರ್ಣವಾಗಿ ಮೌನ ವಹಿಸಿದ್ದು, ಅಫ್ಘಾನಿಸ್ತಾನದ ಕುರಿತು ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಸೊ ಈ ಪರಿಸ್ಥಿತಿಯನ್ನು ಗಮನಿಸಿದ ಟರ್ಕಿ ಸೇನಾಧಿಕಾರಿಗಳು ಸತ್ಯಾಂಶವನ್ನ ಒಪ್ಪಿಕೊಂಡಿದ್ದಾರೆ. ಅವರ ಪ್ರಕಾರ ಸೌದಿ ಅರೇಬಿಯಾ ಆಗಿರಲಿ ಅಥವಾ ಟರ್ಕಿ ಆಗಿರಲಿ, ಇವರ ಕೈಯಲ್ಲಿ ಏನೂ ಇಲ್ಲ. ಯಾವುದೇ ಯುದ್ಧವನ್ನ ಪ್ರಾರಂಭಿಸುವುದಾಗಲಿ ಅಥವಾ ಮುಗಿಸುವುದಾಗ್ಲಿ ಮುಸ್ಲಿಂ ರಾಷ್ಟ್ರಗಳ ಕೈಯಲ್ಲಿಲ್ಲ ಅನ್ನೋದು ಅವರು ನಂಬಿದ್ದಾರೆ. ಇದಕ್ಕೆ ಕಾರಣ ಏನಂದ್ರೆ, ಅರಬ್ ಜಗತ್ತಿನಲ್ಲಿ ನಡೆದ ಯಾವುದೇ ಯುದ್ಧದ ಇತಿಹಾಸವನ್ನ ನೋಡಿದ್ರೂ ಈ ಅಮೆರಿಕ ದೇಶವು ಯಾವಾಗ ಬಯಸುತ್ತದೆಯೋ ಹಾಗೂ ಅದು ಎಷ್ಟು ಬಯಸುತ್ತದೆಯೋ ಅಷ್ಟೇ ಯುದ್ಧ ಆಗ್ತದೆ. ಹೆಂಗಂದ್ರೆ ಅಮೆರಿಕ ಬಯಸಿದಾಗ ಅರಬ್ ಜಗತ್ತಿನಲ್ಲಿ ಯುದ್ಧಗಳನ್ನು ಹುಟ್ಟಾಕ್ತದೆ. ಹಾಗೇನೇ ಅಮೆರಿಕ ಬಯಸಿದಾಗ ಶಾಂತಿ ಒಪ್ಪಂದಗಳನ್ನ ಮಾಡಿಸಿ ತನ್ನನ್ನು ತಾನು ಶಾಂತಿ ಪ್ರಿಯ ಅಂತ ಘೋಷಿಸಿಕೊಳ್ಳುತ್ತದೆ. ಉದಾಹರಣೆಗೆ ಇಡೀ ಅರಬ್ ಜಗತ್ತು ಒಟ್ಟಾಗಿ ಪ್ರಯತ್ನಿಸಿದರೂ ಕೂಡ ಇಸ್ರೇಲ್ ಮತ್ತು ಹಮಾಸ್ ಯುದ್ಧವನ್ನ ತಕ್ಷಣ ನಿಲ್ಲಿಸುವುದಕ್ಕೆ ಸಾಧ್ಯವಾಗಲಿಲ್ಲ. ಆದರೆ ಅಮೆರಿಕ ಯಾವಾಗ ಬಯಸುತ್ತದೆಯೋ ಆಗ ಯುದ್ಧ ನಡೆಯುತ್ತದೆ ಮತ್ತು ಯಾವಾಗ ಬಯಸುತ್ತದೆಯೋ ಆಗ ಯುದ್ಧವನ್ನ ನಿಲ್ಲಿಸುವ ಶಕ್ತಿ ಈ ಅಮೆರಿಕಾದಲ್ಲಿ ಇದೆ ಅನ್ನೋದು ಈ ಅಧಿಕಾರಿಗಳ ವಿಶ್ಲೇಷಣೆ. ಸೊ ಹೀಗಾಗಿ ಟರ್ಕಿ ಸೇನಾಧಿಕಾರಿಗಳು ಒಂದು ಸ್ಪಷ್ಟ ಎಚ್ಚರಿಕೆ ನೀಡಿದ್ದಾರೆ. ಒಂದ್ ವೇಳೆ ನಾವು ತಪ್ಪಿ ಭಾರತದ ಯಾವುದೇ ರಣಾಂಗಣದಲ್ಲಿ ಅಥವಾ ಏಷ್ಯಾದ ಯಾವುದೇ ಯುದ್ಧದಲ್ಲಿ ಸಿಕ್ಕಿಬಿದ್ರೆ ಆಗ ಏಷ್ಯಾ, ಯುರೋಪ್, ಅಮೆರಿಕ ಮತ್ತು ಭಾರತದ ರಾಜಕೀಯ ತಂತ್ರಗಳಲ್ಲಿ ಸಿಲುಕಿ ಟರ್ಕಿ ಸಂಪೂರ್ಣವಾಗಿ ನಾಶವಾಗಬಹುದು. ಈ ಕಾರಣದಿಂದಾಗಿ ಅರಬ್ ದೇಶಗಳಲ್ಲಿ ಪ್ರತ್ಯೇಕ ಬಣಗಳು ಅಥವಾ ಗುಂಪುಗಳು ರೂಪುಗೊಳ್ಳಬಹುದು. ಆದರೆ ಯಾವುದೇ ದೊಡ್ಡ ಯುದ್ಧದ ನೇತೃತ್ವವನ್ನ ಅರಬ್ ಜಗತ್ತು ಎಂದಿಗೂ ವಹಿಸಿಕೊಳ್ಳಲು ಸಾಧ್ಯವಿಲ್ಲ ಅನ್ನೋದು ಟರ್ಕಿ ಸೇನಾಧಿಕಾರಿಗಳ ಸ್ಪಷ್ಟ ನಿಲುವು. ಒಟ್ಟಾರೆಯಾಗಿ ಅಧ್ಯಕ್ಷ ಎರ್ಡೋಗಾನ್ ಅವರ ನೀತಿಗಳಿಗೆ ವಿರುದ್ಧವಾಗಿ ಟರ್ಕಿ ಸೈನ್ಯವು ಭಾರತದ ಸಾಮರ್ಥ್ಯವನ್ನ ಗುರುತಿಸಿದೆ ಮತ್ತು ಯಾವುದೇ ಮುಸ್ಲಿಂ ದೇಶದ ಮಹತ್ವಾಕಾಂಕ್ಷೆಗೆ ಬಲಿಯಾಗಿ ಇಡೀ ದೇಶವನ್ನ ಯುದ್ಧದ ಸುಳಿಯಲ್ಲಿ ತಳ್ಳುವುದಕ್ಕೆ ವಿರೋಧ ವ್ಯಕ್ತಪಡಿಸಿದೆ. ಹಾಗೂ ಈ ಬೆಳವಣಿಗೆ ಭಾರತದ ಪಾಲಿಗೆ ರಾಜತಾಂತ್ರಿಕವಾಗಿ ಮತ್ತು ರಕ್ಷಣಾತ್ಮಕವಾಗಿ ಅತ್ಯಂತ ಸಕಾರಾತ್ಮಕವಾಗಿದೆ. ಸೊ ಗೆಳೆಯರೆ, ಮಾಹಿತಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.